Hey everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 10 ಸೆಟ್ಟಿಂಗ್ ಈ ಥರ ಹೇಳ್ಕೊಡ್ತೀನಿ. ತುಂಬ ಇಂಪಾರ್ಟೆಂಟ್ ಸೆಟ್ಟಿಂಗು. ಈ ಸೆಟ್ಟಿಂಗ್ ನೀವು ಮಾಡಿಲ್ಲ ಅಂದರೆ ನಿಮ್ಮ ಚಾನಲ್ ಬಂದುಬಿಟ್ಟು ಮಾನಿಟೈಸ್ ಆಗಲ್ಲ. ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ಕೊಡ್ತೀನಿ ಯಾವ ಥರ ನೀವು ಸೆಟ್ ಮಾಡಬೇಕು ಅದನ್ನು ಅಂತ. ಸೊ ಸ್ವಲ್ಪನೂ ಸ್ಕಿಪ್ ಮಾಡದೆ ವಿಡಿಯೋ ಫುಲ್ ನೋಡಿ, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ನಾನು ನಿಮಗೆ ಎಲ್ಲ ಕರೆಕ್ಟಾಗಿ ತಿಳಿಸ್ತೀನಿ ಯಾವ ಥರ ಮಾಡಬೇಕಂತ ಸ್ಟೆಪ್ ಬೈ ಸ್ಟೆಪ್ಪು ಕ್ಲೀನಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ ಗೈಸ್. ನೀವು ಒಂದು ಯೂಟ್ಯೂಬರ್ ಆಗಬೇಕಂದ್ರೆ ಕರೆಕ್ಟಾಗಿ ವೀಡಿಯೋ ನೋಡ್ಕೊಳ್ಳಿ, ಓಕೆನಾ? ಓಕೆ, ನಾವೀಗ ಸಿಂಪಲಿ ಓಪನ್ ಮಾಡ್ಕೊಳ್ಳೋಣ. ಕ್ರೋಮ್ ಬ್ರೌಸರ್ನ ಮಾರ್ಕ್ ಮಾಡಿದ್ದೀನಿ, ಅದನ್ನು ಓಪನ್ ಮಾಡ್ಕೊಳ್ಳಿ, ಓಕೆನಾ? ಅದು ಆದಮೇಲೆ ನಿಮಗೆ ಮೇಲೆ ಒಂದು ಐಕಾನ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಸರ್ಚ್ ಬಾರು, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಟೈಪ್ ಮಾಡಬೇಕು ಲೈಕ್ studio.youtube.com. ಸ್ವಲ್ಪನೂ ಸ್ಪೇಸ್ ಕೊಡಬೇಡಿ. ಆ್ಯಂಡ್ ಹಾಂ, ಕೆಳಗೆ ತೋರಿಸ್ತಿದೆ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅಲ್ಲಿ ಸ್ಪೇಸ್ ಇರುತ್ತೆ. ಬೇಕಿದ್ದರೆ ನೋಡಿ ನೀವೇ ಇಲ್ಲಿ ಸ್ಪೇಸ್ ಇದೆಯಲ್ಲ, ಅದು ಬೇರೆ ನಿಮಗೆ ವೆಬ್ಸೈಟಿಗೆ ಕರ್ಕೋಗುತ್ತೆ, ಬೇರೆ ಎಲ್ಲೋ ಇಲ್ಲ ಯೂಟ್ಯೂಬ್ ಓಪನ್ ಮಾಡಿಸ್ಬಿಡುತ್ತೆ, ಇಲ್ಲ ಬೇರೆ ಏನಾದರೂ ಓಪನ್ ಆಗುತ್ತೆ, ಇಲ್ಲ ಡೈರೆಕ್ಟು ನಿಮ್ಮದು YT studio app open ಆಗಿಬಿಡುತ್ತೆ, ಓಕೆನಾ? ಇಲ್ಲಿ ಸ್ಪೇಸ್ ಇರೋದ್ರಿಂದ ಇಲ್ಲಿ ನೋಡಿ, ಇಲ್ಲಿ ಸ್ಪೇಸ್ ಇದೆಯಲ್ಲ, ಸೊ ಸ್ಪೇಸ್ ನೀವು ಕೊಡಬಾರ್ದು. ನಾನು ಹೆಂಗೆ ಟೈಪ್ ಮಾಡಿದ್ದೀನಿ ಹಾಗೆ ಟೈಪ್ ಮಾಡಿ, ಓಕೆನಾ ಗೈಸ್? ಅದಾದಮೇಲೆ ಇಲ್ಲಿ ರೈಟ್ ಮಾರ್ಕ್ ಕೊಡೋಣ. ಈ ಥರ ಇಂಟರ್ಫೇಸ್ ನಿಮಗೆ ಓಪನ್ ಆಗುತ್ತೆ. ನಿಮ್ಮ ಸ್ಟುಡಿಯೋ ಬಂದು ಇಲ್ಲಿ ಓಪನ್ ಆಗಿರುತ್ತೆ, I mean desktop ಸೈಟಲ್ಲಿ, ಓಕೆನಾ? ಅದು ಆದಮೇಲೆ ನಮಗೆ ಮೇಯ್ನಾಗಿ ಇಲ್ಲಿ ಏನು ಮಾಡಬೇಕು, ಸೆಟ್ಟಿಂಗ್ ಮಾಡಬೇಕು. ಏನು ಸೆಟ್ಟಿಂಗು ಕೆಲವೊಬ್ಬರು ಮಾಡಿರಲ್ಲ ಸೆಟ್ಟಿಂಗು, ಇಲ್ಲ ಅವ್ರಿಗೆ ಗೊತ್ತಿರಲ್ಲ. ಆ್ಯಂಡ್ ಹಾಂ, ಸೆಟ್ಟಿಂಗ್ ಮಾಡದೆ ಅವ್ರಿಗೆ ಥಂಬ್ನೈಲ್ ಹಾಕೋಕ್ಕಾಗಲ್ಲ. ಸೊ ನೀವು ಇಲ್ಲಿ ಸೆಟ್ ಮಾಡಿದರೆ ಮಾತ್ರ ನೀವು ಥಂಬ್ನೈಲ್ ಹಾಕೋಕ್ಕಾಗೋದು, 15 ಮಿನಿಟ್ಸ್ಗಿಂತ ಜಾಸ್ತಿ ವಿಡಿಯೋ ಮಾಡೋಕ್ಕಾಗೋದು. ಸೊ ಇಲ್ಲಿ ನಾವು ಬಂದುಬಿಟ್ಟು ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡೋಣ. ಅದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಮೇಯ್ನಾಗಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು, ಓಕೆನಾ? ಈ ಡಾಲರ್ದು ನಮಗೆ ಬೇಡ, ನಾವು ಯಾಕೆಂದರೆ ಇನ್ನೂ ಅರ್ನಿಂಗ್ ಸ್ಟಾರ್ಟ್ ಮಾಡಿಲ್ಲ. ಅರ್ನಿಂಗ್ ಸ್ಟಾರ್ಟ್ ಆದಮೇಲೆ ಬೇಕಿದ್ರೆ ನೀವು ಡಾಲರ್ ಸೆಟ್ಟಿಂಗ್ ಮಾಡ್ಕೋಬೋದು, ನೀವು ಯಾವ ಕರೆನ್ಸಿಯಲ್ಲಿ ನೀವು ನೋಡಬೇಕಂತ, ಓಕೆನಾ ಗೈಸ್? ನಾವು ಸಿಂಪಲಿ ಕೆಳಗಡೆ ಚಾನಲ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡೋಣ, ಓಕೆನಾ? ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೊ ಇಲ್ಲಿ ನೀವು ಮೇಯ್ನಾಗಿ ಏನು ಮಾಡ್ತಾರೆ, ಕೆಲವೊಬ್ಬರು ಸೆಟ್ಟಿಂಗೇ ಮಾಡಲ್ಲ, ಹಾಗೆ ಬಿಟ್ಟಿರ್ತಾರೆ. ಅವ್ರದ್ದು ಯೂಟ್ಯೂಬ್ ಎಲ್ಲೆಲ್ಲೋ ವೀಡಿಯೋ ಕಳಿಸ್ತಾ ಇರ್ತಾರೆ. ನಾವು ಮೇಯ್ನಾಗಿ ಇಲ್ಲಿ ಕಂಟ್ರಿನ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಯಾವ ಕಂಟ್ರಿಯಲ್ಲಿದ್ದೀರಾ, ನಿಮ್ಮ ವೀಡಿಯೋ ಯಾವ ಕಂಟ್ರಿಗೆ ತೋರಿಸ್ಬೇಕು. ಯೂಟ್ಯೂಬ್ ಆಗಲೇ ಗೊತ್ತಾಗೋದಲ್ವ. ನಿಮ್ಮ ಸೆಟ್ಟಿಂಗಲ್ಲಿ ಇಂಡಿಯಾ ಸೆಲೆಕ್ಟ್ ಮಾಡಿದ್ದಾರೆ ನೀವು, ನಾನು ಇವನ್ ವೀಡಿಯೋನ ಇಂಡಿಯಾದಲ್ಲಿ ಬಂದುಬಿಟ್ಟು ಕಳಿಸ್ಬೇಕಂತ, ಓಕೆನಾ? ಸೊ ಮೇಯ್ನಾಗಿ ನಾವು ಇಂಡಿಯಾನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಆದಮೇಲೆ ಗೈಸ್, ಇಲ್ಲಿ ನಿಮಗೆ ಮೇಯ್ನಾಗಿ ಫ್ಯೂಚರ್ ಎಲಿಜಿಬಿಲಿಟಿ ಒಂದು ಆಪ್ಷನ್ ಕಾಣಿಸ್ತಿರ್ಬೇಕು ನಿಮಗೆ, ನಾನು ಮಾರ್ಕ್ ಮಾಡಿದ್ದೀನಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲೇ ಬಂದು ಸುಮಾರು ಜನ ಏನು ತಪ್ಪು ಮಾಡ್ತಾರಂತಾರಪ್ಪ, ನಾನು ನಿಮಗೆ ತೋರಿಸ್ತೀನಿ. ಇದು ಎಲಿಜಿಬಲ್ ಆಗಿಲ್ಲ ಅಂದರೆ ನಿಮ್ಮದು ಏನೆಲ್ಲ ನೀವು ಮಾಡೋಕ್ಕಾಗಲ್ಲ ಚಾನಲಲ್ಲಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ನೇದು ಬಂದುಬಿಟ್ಟು ಅದೇ ಎಲಿಜಿಬಲ್ ಆಗಿರುತ್ತೆ. ಸೆಕೆಂಡ್ನೇದು ಬಂದುಬಿಟ್ಟು ನಾನು ತೋರಿಸ್ತೀನಿ ನೋಡಿ, ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ.
ಇಲ್ಲಿ ಬಂದು ಗೈಸ್ ನೀವು ಮೇಯ್ನಾಗಿ ಎರಡನೇದು ಫೋನ್ ನಂಬರ್ ಹಾಕಿ ನೀವು ವೆರಿಫೈ ಮಾಡಿಲ್ಲ ಅಂದರೆ ನೋಡಿ ಇಲ್ಲಿ ಅವ್ರು ಮೆನ್ಷನ್ ಕ್ಲಿಯರಾಗಿ ಮಾಡಿದ್ದಾರೆ. ಬಂದುಬಿಟ್ಟು ವೀಡಿಯೋ ಬಂದುಬಿಟ್ಟು 15 ಮಿನಿಟ್ಸ್ಗಿಂತ ಜಾಸ್ತಿ ನೀವು ಬಂದುಬಿಟ್ಟು ಹಾಕೋಕ್ಕಾಗಲ್ಲ ವೀಡಿಯೋ. ಥಂಬ್ನೈಲ್ ಮೇಯ್ನಾಗಿ ನೀವು ಹಾಕೋಕ್ಕಾಗಲ್ಲ. ಯಾಕಂದರೆ ಈಗ ನೀವು ಥಂಬ್ನೈಲ್ ಹಾಕಿಲ್ಲ ಅಂದರೆ ಯಾರು ನೋಡ್ತಾರೆ ನಿಮ್ಮ ವೀಡಿಯೋ ಗೈಸ್? ಮೇಯ್ನಾಗಿ ವೀಡಿಯೋಗೆ ಥಂಬ್ನೈಲಿ ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೊ ನೀವು ಫೋನ್ ನಂಬರ್ ಹಾಕಿ ವೆರಿಫೈ ಮಾಡಿಲ್ಲ ಅಂದರೆ ಥಂಬ್ನೈಲ್ ಅಂತೂ ನೀವು ವೀಡಿಯೋಗೆ ಹಾಕೋಕ್ಕೆ ಆಗಲ್ಲ. ಸೊ ಬೇಗ ವೆರಿಫೈ ಮಾಡಿ. ಯಾವುದಾದ್ರೂ ಆಗಲಿ ಫೋನ್ ನಂಬರಲ್ಲಿ ಕೇಳುತ್ತೆ, ಹಾಕಿ OTP ನಿಮ್ಮ ಮೆಸೇಜ್ಗೆ ಬರುತ್ತೆ, ಅಲ್ಲಿ OTP enter ಮಾಡಿ ಅಷ್ಟೇ ವೆರಿಫೈ ಆಗಿಬಿಡುತ್ತೆ. ಇದರಲ್ಲಿ ದೊಡ್ಡ ಕೆಲಸ ಏನಿಲ್ಲ, ಬೇಗ ವೆರಿಫೈ ಮಾಡಿ, ಓಕೆನಾ? ಅದಾದಮೇಲೆ ಮೂರನೇ ಎಲಿಜಿಬಿಲಿಟಿ, ಇದು ತುಂಬ ಇಂಪಾರ್ಟೆಂಟ್ ಗೈಸ್. ಇದು ಎಲಿಜಿಬಲ್ ಆಗಲೇಬೇಕು. ಇಲ್ಲಿ ನೋಡಿ, ಇಲ್ಲಿ ಫ್ಯೂಚರ್ಸ್ ಏನಿದೆ ಇಲ್ಲೇ ನೋಡಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ಯೂಟ್ಯೂಬ್ ಅವರು. ಇದ್ರಲ್ಲಿ ಬಂದುಬಿಟ್ಟು ಲೈವ್ ಸ್ಟ್ರೀಮ್ ಡೈಲಿ ಮಾಡ್ಬೋದು, ಇಲ್ಲಾಂದರೆ ನೀವು ಇದು ಎಲಿಜಿಬಲ್ ಮಾಡಿಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಜಾಸ್ತಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದು ಡೈಲಿ ನೀವು, ಓಕೆನಾ? ಶಾರ್ಟ್ ವೀಡಿಯೋ ಜಾಸ್ತಿ ಮಾಡ್ಬೋದು, ಒಂದಿಗಿಂತ ಜಾಸ್ತಿ ಎಕ್ಸ್ಟ್ರಾ ಮಾಡ್ಬೋದು. ಆ್ಯಂಡ್ ಹಾಂ ಗೈಸ್, ಮೇಯ್ನಾಗಿ ಲಾಸ್ಟಲ್ಲಿ ಮಾನಿಟೈಸ್ಗೆ ಅಪ್ಲೈ ಮಾಡ್ಬೋದು. ನೀವು ಈ ಸೆಟ್ಟಿಂಗ್ನ ನೀವು ಆನ್ ಮಾಡಿಲ್ಲ ಅಂದರೆ ನಿಮ್ಮ ಮಾನಿಟೈಸೇಷನ್ ಆಗಲ್ಲ. ಯಾಕಂದರೆ ಇದು ಆನಲ್ಲೇ ಇಲ್ಲ ಅಂದರೆ ಅವ್ರು ಎಲ್ಲಿಂದ ಮಾನಿಟೈಸ್ ಮಾಡ್ತಾರೆ ನಿಮ್ಮ ಚಾನೆಲು? ಮೇಯ್ನಾಗಿ ಇದು ಎಲಿಜಿಬಲ್ ಆದರೆ ಮಾತ್ರ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕಾಗೋದು, ಓಕೆನಾ? ಸೊ ನೀವು ಅರ್ನ್ ಮಾಡಬೇಕಂದ್ರೆ ಇದನ್ನು ಫಸ್ಟು ಎಲಿಜಿಬಲ್ ಮಾಡ್ಕೊಳ್ಳಿ. ಇದರಲ್ಲಿ ಬಂದುಬಿಟ್ಟು ಕೇಳುತ್ತೆ ಅಲ್ಲಿ ವಿಡಿಯೋ ಈಸಿ ಸ್ಟೆಪ್ ಅಂದರೆ ಏನಂತಂದರೆ ವಿಡಿಯೋ ವೆರಿಫಿಕೇಷನಿಂದ ಇಲ್ಲ ID proof ನಿಮ್ದು ಯಾವುದಾದ್ರೂ ಇದ್ದರೆ ಅದರಲ್ಲಿ ವೆರಿಫೈ ಮಾಡ್ಬೋದು. ಸೊ ತುಂಬ ಈಸಿ ಪ್ರಾಸೆಸ್ ಅಂದರೆ ಅದರಲ್ಲಿ ಬಂದುಬಿಟ್ಟು ವಿಡಿಯೋ ವೆರಿಫಿಕೇಷನ್ ಮಾಡ್ಬೋದು ನೀವು ಈಸಿಯಾಗಿ. ಅಲ್ಲೊಂದು ನಿಮ್ಮ ಇಮೇಲ್ಗೆ ಬಂದುಬಿಟ್ಟು ಒಂದು ನೋಟಿಫಿಕೇಷನ್ ಬರುತ್ತೆ, ಅದರಲ್ಲಿ ಹೋಗ್ಬಿಟ್ಟು ನೀವು ವಿಡಿಯೋ ವೆರಿಫಿಕೇಷನ್ನ ಮಾಡೋದು, ಜಸ್ಟ್ ನಿಮ್ಮ ಫೇಸ್ ತೋರಿಸೋದು ಅಷ್ಟೇ, ಓಕೆನಾ? ಅದು ನಿಮ್ಮ ಫೇಸ್ ತೋರಿಸೋದು ಅಷ್ಟೇ, ಬೇರೆ ಏನು ಅದರಲ್ಲಿ ದೊಡ್ಡದಿಲ್ಲ. ಆ ಸೈಡಲ್ಲಿ ಆ ಕಡೆ ಈ ಕಡೆ ಮೂವ್ ಮಾಡೋಕ್ಕೆ ಹೇಳುತ್ತೆ ನಿಮ್ಮ ತಲೆ. ಸೊ ಅಷ್ಟೇ, ನೀವು ಮೂವ್ ಮಾಡಿದರೆ ಅದು ವೆರಿಫೈ ಆಗುತ್ತೆ. ಅದೂ ಆಗಿಲ್ಲ ಅಂದರೆ ನೀವು ಕಂಟಿನ್ಯೂಸ್ಲಿ ನೀವು ವೀಡಿಯೋಸ್ ಏನಾದರೂ ಅಪ್ಲೋಡ್ ಮಾಡ್ತಾಯಿದ್ದರೆ ನಿಮ್ಮ ಚಾನಲಲ್ಲಿ ಕನ್ಸಿಸ್ಟೆನ್ಸಿ ಇದ್ದರೆ ನಿಮ್ಮ ಚಾನಲಲ್ಲಿ ಏನಾದರೂ ನೀವು ವೀಡಿಯೋಸ್ ಅಪ್ಲೋಡ್ ಮಾಡ್ತಾನೆ ಇದ್ದರೆ ಸೊ ಅದರಿಂದನೂ ನಿಮ್ಮದು ಇದು ಎಲಿಜಿಬಲ್ ಆಗಿಬಿಡುತ್ತೆ ಅದಾಗೇ, ಓಕೆನಾ? ಹೆದರೋದೇನು ಅಷ್ಟು ಕತೆ ಏನಿಲ್ಲ, ನೀವು ಈಸಿಯಾಗಿ ಅದು ಆಗಿಬಿಡುತ್ತೆ. ನೀವು ಅಪ್ಲೋಡ್ ಮಾಡ್ತಾ ಇರಬೇಕು ಕನ್ಸಿಸ್ಟೆನ್ಸಿಯಾಗಿ, ಓಕೆನಾ ಗೈಸ್? ಇದು ಆಯಿತು ಇದಿಷ್ಟು. ಆ್ಯಂಡ್ ಹಾಂ ಗೈಸ್, ಪಕ್ಕದಲ್ಲಿ ಇನ್ನೊಂದು ಸೆಟ್ಟಿಂಗ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸುಮಾರು ಜನ ಏನು ತಪ್ಪು ಮಾಡ್ತಾರಂದರೆ, ಈಗ ಒಬ್ಬರು ಏನು ಮಾಡಿರ್ತಾರೆ, ಚಾನೆಲ್ ಬಂದುಬಿಟ್ಟು ಕಿಡ್ಸಿಗೆ ಮಾಡಿರ್ತಾರೆ, ಅವರು ಕಿಡ್ಸಿಗೆ ಮಾಡಿರ್ತಾರೆ, ಇಲ್ಲಿ ಆನೇ ಮಾಡಿರಲ್ಲ, yes is made for kids ಅಂತ ಇಲ್ಲಿ ಆನೇ ಮಾಡಿರಲ್ಲ ಸೆಟ್ಟಿಂಗು. ಸೊ ಎಲ್ಲಿಂದ ಯೂಟ್ಯೂಬ್ ಬಂದುಬಿಟ್ಟು ಕಿಡ್ಸ್ ಹತ್ರ ಕಳಿಸುತ್ತೆ? ಕಿಡ್ಸ್ ಹತ್ರ ಕಳಿಸಲ್ಲ, ದೊಡ್ಡವ್ರ ಹತ್ರ ಕಳಿಸುತ್ತೆ. ಸೊ ದೊಡ್ಡವರು ಕಿಡ್ಸ್ ವೀಡಿಯೋ ನೋಡೋಕೆ ಇಷ್ಟಪಡಲ್ಲ, ಸ್ಕಿಪ್ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಆಮೇಲೆ ಹೇಳ್ತಾರೆ ಬಂದುಬಿಟ್ಟು ನನ್ನ ವೀಡಿಯೋಗೆ ವ್ಯೂಸೇ ಬರಲ್ಲ ಅಂತ. ಸೊ ಗೈಸ್, ನೀವು ಮೇಯ್ನಾಗಿ ಇಲ್ಲಿ ನಿಮ್ಮ ಚಾನಲ್ ಏನಾದರೂ ಕಿಡ್ಸಿಗಿದ್ದರೆ ನೀವು yes is made for kids ಕಿಡ್ಸ್ ಅಂತ ಇದೆಯಲ್ಲ, ಅದನ್ನು ಬಂದುಬಿಟ್ಟು ನೀವು ಆನ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ಆಟೋಮೆಟಿಕ್ಕಾಗಿ ಆನ್ ಆಗಿಬಿಡುತ್ತೆ. ಬೈ ಚಾನ್ಸ್ ನಿಮ್ಮ ಚಾನಲ್ ಬಂದುಬಿಟ್ಟು ಕಿಡ್ಸಿಗಿಲ್ವಾ, ನನ್ನ ಥರ ಏನಾದರೂ ಚಾನಲ್ ಮಾಡ್ತಿದ್ದೀರಾ, ಸೊ ಇದರಲ್ಲಿ no is not made for kid ಅಂತ ಕೊಡಿ. ಇದು ಈ ಸೆಟ್ಟಿಂಗ್ ಬಂದುಬಿಟ್ಟು ನಿಮ್ಮ ಮೇಯ್ನಾಗಿ ಎಲ್ಲರೂ ಮಾಡೋ ತಪ್ಪಿದೆ. ಸೊ ಮೇಯ್ನಾಗಿ ನಿಮ್ಮ ಚಾನಲ್ ಯಾವುದು, ನಿಮ್ಮ ಕ್ಯಾಟಗರಿ ಯಾವುದು, ಅದ್ರ ಅಕಾರ್ಡಿಂಗ್ ಈ ಸೆಟ್ಟಿಂಗ್ನ ಸೆಟ್ ಮಾಡಿ, ಓಕೆನಾ? ಇದನ್ನು ಬಂದುಬಿಟ್ಟು ಮೇಯ್ನಾಗಿ ನೀವು ಮಾಡಬೇಕು. ಇಲ್ಲಾಂದರೆ ನಿಮಗೆ ಗೊತ್ತಾಗಲ್ಲ ಯೂಟ್ಯೂಬ್ಗೆ ನೀವು ಯಾವುದು ಟಾಪಿಕ್ ಬಗ್ಗೆ ಮಾಡ್ತಿದ್ದೀರಾ ಅಂತ, ಮಕ್ಳಿಗೆ ಮಾಡ್ತಿದ್ದೀರಾ, ದೊಡ್ಡವ್ರಿಗೆ ಮಾಡ್ತಿದ್ದೀರಾ ಅಂತ. ಆಮೇಲೆ ಯೂಟ್ಯೂಬ್ ಕಳಿಸಲ್ಲ ವೀಡಿಯೋ, ಮಕ್ಳ ಹತ್ರ ಕಳಿಸಲ್ಲ, ಮಕ್ಳ ಹತ್ರ ಕಳ್ಸೋದು ದೊಡ್ಡವ್ರ ಹತ್ರ ಕಳಿಸುತ್ತೆ, ದೊಡ್ಡವ್ರ ಹತ್ರ ಕಳ್ಸೋದು ಮಕ್ಳ ಹತ್ರ ಕಳಿಸುತ್ತೆ, ಓಕೆನಾ ಗೈಸ್? ಆ ಸೆಟ್ಟಿಂಗ್ನ ನೀವು ಕ್ಲಿಯರಾಗಿ ಮಾಡ್ಕೊಳ್ಳಿ. ಕ್ಲಿಯರ್ ಆಯಿತಾ ಇದೊಂದು? ಇದು ಬಂದುಬಿಟ್ಟು ವಿಸಿಬಿಲಿಟಿ ಪಬ್ಲಿಕಲ್ಲಿ ಇಡಿ, ಇದು ಬೇಸಿಕ್ ಇನ್ಫಾರ್ಮಲ್ಲಿ, ಓಕೆನಾ? ಇದಾಯಿತು ನಮ್ಮದು ಮೇಯ್ನ್ ಸೆಟ್ಟಿಂಗ್ ಬಂದುಬಿಟ್ಟು. ಇದೇನೇ ಮೇಯ್ನ್ ಸೆಟ್ಟಿಂಗ್, ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಅದೇ, ಹಂಗಾಗಿ ನಾನು ತೋರಿಸ್ದೆ. ಮೇಯ್ನಾಗಿ ಇದು ಕೆಳಗಡೆ ಒಂದು ಆಪ್ಷನ್ ಇತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿನೂ ಮೇಯ್ನಾಗಿ ನೀವು ಕ್ಯಾಟಗಿರಿ ಸೆಲೆಕ್ಟ್ ಮಾಡಬೇಕು, ಓಕೆನಾ? ಕ್ಯಾಟಗಿರಿ ಲ್ಯಾಂಗ್ವೇಜು, ನಿಮ್ಮದು ಹೇಳೋ ಲ್ಯಾಂಗ್ವೇಜ್ ಯಾವುದು, ನೀವು ಮಾತಾಡೋ ಲ್ಯಾಂಗ್ವೇಜು, ನಿಮ್ಮದು ಟೈಟಲ್ ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜ್ ಯಾವುದು ಅದು. ಇಲ್ಲಿ ಬಂದುಬಿಟ್ಟು ಮೇಯ್ನಾಗಿ ನೋಡಿ ಕ್ಯಾಟಗಿರಿಯಲ್ಲಿ ಬಂದುಬಿಟ್ಟು ನೀವು ನಿಮ್ಮದು ಯಾವ ಕ್ಯಾಟಗಿರಿ, ನೀವು ಟೆಕ್ಕಾ, ಇಲ್ಲ ನೀವು ಎಂಟರ್ಟೈನ್ಮೆಂಟಾಗಿ ಕಾಮಿಡಿ ವೀಡಿಯೋಸ್ ಮಾಡ್ತೀರಾ, ಇಲ್ಲಾಂದರೆ ವ್ಲಾಗ್ಸ್ ಮಾಡ್ತೀರಾ. ಸೊ ನನಗೆ ಒಬ್ಬರು ಸಬ್ಸ್ಕ್ರೈಬರ್ಸ್ ಕೇಳಿದರು ಕ್ಯಾಟಗರೀಸ್ ಕುಕ್ಕಿಂಗ್ಗೆ ಯಾವುದು ಸೆಲೆಕ್ಟ್ ಮಾಡಬೇಕಂತ. ಸೊ ನೀವು ಬಂದುಬಿಟ್ಟು ಕುಕ್ಕಿಂಗ್ ಹೇಳ್ಕೊಡ್ತಾ ಇರೋದಲ್ವ, ಸೊ ಅದು ನೀವು ಬಂದುಬಿಟ್ಟು ಇಲ್ಲಿ ವ್ಲಾಗ್ಸ್ ಅಂತ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲ ಎಜುಕೇಷನ್ ಅಂತ ಇದೆಯಲ್ಲ, ನೀವು ಒಬ್ರಿಗೆ ಹೇಳ್ಕೊಡ್ತಾ ಇರೋದು ಕುಕ್ಕಿಂಗು, ಸೊ ನೀವು ಎಜುಕೇಷನ್ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು ಕ್ಯಾಟಗರಿ, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ, ಓಕೆನಾ? ಅದು ಆದಮೇಲೆ ಗೈಸ್ ನಾನು ನೋಡಿ ಸೆಲೆಕ್ಟ್ ಮಾಡ್ಕೊತೀನಿ ಯಾವುದಾದ್ರೂ ಒಂದು. ನಾನು ಈಗ ಯಾವುದ್ರ ಬಗ್ಗೆ ಯಾವುದ್ರ ಟಾಪಿಕ್ ಇದೆ ನಂದು, ಅದ್ರ ಬಗ್ಗೆ ಅದರದ್ದು ಕ್ಯಾಟಗರಿ ಬಂದುಬಿಟ್ಟು ನಾನು ಸೆಲೆಕ್ಟ್ ಮಾಡ್ಕೋತೀನಿ, ಓಕೆನಾ? ಅದು ಆದಮೇಲೆ ಗೈಸ್ ಇಲ್ಲಿ ಕೆಳಗಡೆ ಬಂದುಬಿಟ್ಟು, ಸರಿ ಒಂದು ನಿಮಿಷ ಇರಿ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಕುಕ್ಕಿಂಗ್ ಅವ್ರ ಮೇನು ಎಜುಕೇಷನ್, ಇಲ್ಲಾಂದರೆ ವ್ಲಾಗ್ಸ್ ಆ್ಯಂಡ್ ಪೀಪಲ್ ಅಂತ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಬ್ಬರು ಕೇಳಿದ್ರಲ್ಲ ನನಗೆ, ಓಕೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಗೈಸ್ ಇಲ್ಲಿ ನಿಮಗೆ ಲ್ಯಾಂಗ್ವೇಜ್ ಆಪ್ಷನ್ ಸಿಗುತ್ತೆ ನೋಡಿ, ಇಲ್ಲಿ ಪಕ್ಕದಲ್ಲೇ ಲ್ಯಾಂಗ್ವೇಜ್ ಅಂತ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಲ್ಯಾಂಗ್ವೇಜ್ ಯಾವುದು, ಹಿಂದಿನ, ಕನ್ನಡನ, ತಮಿಳ, ತೆಲುಗುನ, ನಿಮ್ದು ಯಾವ ಲ್ಯಾಂಗ್ವೇಜ್ ಇದೆ ಆ ಲ್ಯಾಂಗ್ವೇಜ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಆಗನೇ ಯೂಟ್ಯೂಬ್ ಬಂದುಬಿಟ್ಟು ವೀಡಿಯೋಸ್ ಅವ್ರ ಹತ್ರ ಕಳಿಸೋದು, ನಿಮ್ಮ ಲ್ಯಾಂಗ್ವೇಜ್ ಯಾರಿಗೆ ಅರ್ಥ ಆಗುತ್ತೆ ಅವ್ರ ಹತ್ರ, ಓ ಇವ್ರದ್ದು ಈ ಲ್ಯಾಂಗ್ವೇಜು ನಾನು ಈ ಆಡಿಯನ್ಸ್ ಹತ್ರ ಕಳಿಸ್ಬೇಕಂತ ಬಂದುಬಿಟ್ಟು ಯೂಟ್ಯೂಬ್ ಆಲ್ಗೊರಿದಮ್ ಬಂದುಬಿಟ್ಟು ಅವ್ರೇನು ಮನುಷ್ಯರಲ್ಲ ಎಲ್ಲನೂ ನೋಡ್ತಾ ಕೂತ್ಕೊಳ್ಳೋಕ್ಕೆ, ಅದೊಂದು ಆಲ್ಗೊರಿದಮ್, ಅದೊಂದು ರೋಬೋಟ್ ಥರ, ಲೈಕ್ ಕಂಪ್ಯೂಟರ್ ಥರ. ಅದು ಬಂದುಬಿಟ್ಟು ಈ ಥರ ನಾವು ಸೆಟ್ ಮಾಡೋದ್ರಲ್ಲೇ ಅದು ಕಂಡು ಹಿಡಿದು ಆ ಆಡಿಯನ್ಸ್ ಹತ್ರ ಕಳಿಸೋದು, ಓಕೆನಾ ಗೈಸ್? ಇಲ್ಲಿ ನಾವು ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಕನ್ನಡ ಲ್ಯಾಂಗ್ವೇಜ್ ನಾನು ಸೆಟ್ ಮಾಡ್ತಾಯಿದ್ದೀನಿ, ಕನ್ನಡ.
ಓಕೆ, ಇಲ್ಲಿ ಟೈಟಲ್ ಆ್ಯಂಡ್ ಡಿಸ್ಕ್ರಿಪ್ಷನ್ನಲ್ಲೂ ನಾನು ಕನ್ನಡನೇ ಸೆಲೆಕ್ಟ್ ಮಾಡ್ತಿದ್ದೀನಿ. ಒಬ್ಬೊಬ್ಬರು ಟೈಟಲ್ ಇಂಗ್ಲೀಷಲ್ಲೂ ಬರೀತಾರೆ. ಸೊ ನೀವು ಇಂಗ್ಲೀಷ್ ಎಲ್ಲೇನಾದರೂ ಬರೆಯೋದಾದರೆ ನೀವು ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಾನು ಇಂಗ್ಲೀಷ್ ಕನ್ನಡ ಮಿಕ್ಸಲ್ಲೇ ಮಾಡ್ತೀನಿ. ಸೊ ನಾನು ಕನ್ನಡನೇ ಸೆಲೆಕ್ಟ್ ಮಾಡಿದ್ದೀನಿ ಟೈಟಲ್ ಆ್ಯಂಡ್ ಡಿಸ್ಕ್ರಿಪ್ಷನು. ಇಲ್ಲ ಇಂಗ್ಲೀಷಲ್ಲೇ ಮಾಡ್ಬೋದು, ಏನಾದರೂ ತೊಂದರೆ ಏನಿಲ್ಲ. ಓಕೆನಾ? ಇದು ಆಗಿದೆ ನಮ್ಮದು. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಕೆಳಗಡೆದು, ಸಾರಿ ಒಂದು ನಿಮಿಷ ಇರಿ ಗೈಸ್, ಇನ್ನೊಂದು ಸೆಟ್ಟಿಂಗ್ ನಾನು ನಿಮಗೆ ಹೇಳ್ಕೊಡ್ತೀನಿ ಮೇಯ್ನಾಗಿ. ಈ ಸೆಟ್ಟಿಂಗ್ ಎಲ್ಲ ನೀವು ಮಾಡಿದ್ರೇ ಗಾಯ್ಸ್ ನಿಮ್ಮದು ಬಂದುಬಿಟ್ಟು ಚಾನಲ್ಲು ಮುಂದೆ ಹೋಗೋದು, Views ಬರೋದು. ಓಕೆನಾ? ಇಲ್ಲಿ ನಾವು ಬೇಸಿಕ್ ಇನ್ಫಾರ್ಮಲ್ಲಿ ಚಾನಲಲ್ಲಿ ಕ್ಲಿಕ್ ಮಾಡಿಬಿಟ್ಟು, ಬೇಸಿಕ್ ಇನ್ಫಾರ್ಮಲ್ಲಿ ಕ್ಲಿಕ್ ಮಾಡಿಬಿಟ್ಟು ಕೀವರ್ಡ್ಸ್, ಮೇಯ್ನಾಗಿ ಕೀವರ್ಡ್ಸ್ ನೀವು ಹಾಕಲೇಬೇಕು. ಯಾಕಂದರೆ ನಿಮ್ಮ ಕೀವರ್ಡ್ಸ್ ಇದ್ರೇ ನಿಮ್ಮ ಚಾನಲ್ ವ್ಯೂವರ್ಸ್ ಹತ್ರ ಹೋಗೋದು ಆ್ಯಂಡ್ ಅವ್ರು ಬಂದುಬಿಟ್ಟು ನೋಡೋದು. ಓಕೆನಾ? ಇಲ್ಲಾಂದರೆ ಬೇರೆ ಬೇರೆ ಎಲ್ಲೆಲ್ಲೋ ಹೋಗ್ಬಿಡುತ್ತೆ, ಕುಕ್ಕಿಂಗ್ ಚಾನಲ್ ಹತ್ರ ಹೋಗ್ಬಿಡುತ್ತೆ. ನೀವು ಟೆಕ್ ಏನಾದರೂ ಮಾಡ್ತಿದ್ರೆ ಕುಕ್ಕಿಂಗ್ ಚಾನಲ್ ಅವ್ರ ಹತ್ರ ಹೋಗ್ಬಿಡುತ್ತೆ. ಇಲ್ಲ ಕುಕ್ಕಿಂಗ್ ಚಾನಲ್ ರಿಲೇಟೆಡಾಗಿ ಏನಾದರೂ ಮಾಡಿದರೆ ಅವರು ಇಂಟ್ರೆಸ್ಟೇ ಇರಲ್ಲ, ಅವ್ರ ಹತ್ರ ಹೋಗಿರುತ್ತೆ. ಅವ್ರು ಏನು ಮಾಡ್ತಾರೆ, ಸೀದಾ ನನಗೆ ಇನ್ನು ವೀಡಿಯೋ ನೋಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಡೈರೆಕ್ಟ್ಲಿ ಸ್ಕಿಪ್ ಮಾಡಿಬಿಡ್ತಾರೆ. ಸೊ ನಿಮಗೆ ವ್ಯೂ ಬರಲ್ಲ. ಸೊ ಇಲ್ಲಿ ಬಂದುಬಿಟ್ಟು ನೀವು ಮೇಯ್ನಾಗಿ ಕೀವರ್ಡ್ಸ್ನ ಹಾಕಲೇಬೇಕು. ನಿಮ್ಮ ರಿಲೇಟೆಡ್ ಟೆಕ್ ರಿಲೇಟೆಡ್ ಏನಾದರೂ ಕೀವರ್ಡ್ಸ್ ಹಾಕಿ, ನೀವು ಚಾನೆಲ್ ನೇಮ್ ಕೀವರ್ಡ್ ಹಾಕಿ, ನಿಮ್ಮದು ಕ್ಯಾಪಿಟಲ್ ಲೆಟರಲ್ಲಿ ಸ್ಮಾಲ್ ಲೆಟರಲ್ಲಿ ಅದನ್ನು ಈ ಜನಗಳು ಯಾವ್ಯಾವ ಥರ ಸರ್ಚ್ ಮಾಡ್ತಾರೆ ಆ ಥರ ನೀವು ಇಲ್ಲಿ ಕೀವರ್ಡ್ಸ್ ಬರೀಲಿ. ಅದಾದಮೇಲೆ ನಿಮ್ಮ ಚಾನಲ್ ಯಾವ ಕ್ಯಾಟಗರಿಯಲ್ಲಿದೆ, ನೀವು ಯಾವುದ್ರ ಬಗ್ಗೆ ನೀವು ಚಾನೆಲ್ ಮಾಡ್ತಿದ್ದೀರಾ ಅದರದ್ದು ಒಂದು 5-6 ಕೀವರ್ಡ್ಸ್ನ ನೀವೆಲ್ಲ ಹಾಕ್ಬೋದು. ಬೈ ಚಾನ್ಸು ನೀವು ಕುಕ್ಕಿಂಗ್ ಮಾಡ್ತಿದ್ದೀರಾ, ಕುಕ್ಕಿಂಗ್ದು 5-6 ಕೀವರ್ಡ್ಸ್ ಲೈಕ್ ಹಾಕ್ಬೋದು. ಆ್ಯಂಡ್ ಟೆಕ್ ಮಾಡ್ತೀರಾ, ಟೆಕ್ದು 5-6 ಕೀವರ್ಡ್ಸ್ ಹಾಕ್ಬೋದು. ಓಕೆನಾ? ಲೈಕ್ ನಾನು ಇಲ್ಲಿ ಹಾಕಿದ್ದೀನಿ ಎಜುಕೇಷನ್, ಟೆಕ್ಕು ಇದು ಹಾಕ್ಬೋದು. ನೀವೇನಾದರೂ ಕಾಮಿಡಿ ವಿಡಿಯೋ ಏನಾದರೂ ಮಾಡ್ತಿದ್ರೆ ಕಾಮಿಡಿದು ಕೀವರ್ಡ್ಸ್ ಹಾಕ್ಬೋದು. ಲೈಕ್ ಎಂಟರ್ಟೈನ್ಮೆಂಟು, ಕಾಮಿಡಿ, ಈ ಥರ ನೀವು ಕೀವರ್ಡ್ಸ್ನ ಹಾಕ್ಬೋದು. ಈ ಥರ ಹಾಕಿದರೆ ಮಾತ್ರ ನಿಮ್ಮದು ವೀಡಿಯೋ ಬಂದುಬಿಟ್ಟು ಆ ಆಡಿಯನ್ಸ್ ಹತ್ರ ಹೋಗೋದು, ಆ ಆಡಿಯನ್ಸ್ ಆಗಲೇ ನೋಡೋದು. ಓಕೆನಾ? ಇದು ಮೇಯ್ನಾಗಿ ಸೆಟ್ ಮಾಡ್ಕೊಳ್ಳಿ. ಇದು ಇನ್ನೊಂದು ನಿಮಗೆ ಮೇಯ್ನ್ ಸೆಟ್ಟಿಂಗ್ ನಾನು ಹೇಳ್ಕೊಡ್ತೀನಿ. ಇದು ಈ ಸೆಟ್ಟಿಂಗ್ ತುಂಬಾ ಚೆನ್ನಾಗಿದೆ, ನಿಮಗೂ ಇಷ್ಟ ಆಗುತ್ತೆ. ಓಕೆನಾ ಗೈಸ್? ಇಲ್ಲಿ ಬಂದುಬಿಟ್ಟು ಇಲ್ಲಿ ನಾವು ಕೆಳಗಡೆ ಒಂದು ಆಪ್ಷನ್ ಇತ್ತಲ್ಲ, ಅದ್ರ ಮೇಲೆ ಅದು ಮ್ಯಾಜಿಕ್ ಥರ ಒಂದು, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ನಾವು ಇಲ್ಲಿ ರೆಡ್ ಬಟನಲ್ಲಿ ಕಾಣ್ತಿದೆಯಲ್ಲ ನಿಮಗೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಸ್ವಲ್ಪ ಝೂಮ್ ಮಾಡ್ತೀನಿ, ನಿಮಗೆ ಕಾಣಿಸ್ತಿಲ್ಲ ಅನಿಸುತ್ತೆ. ಇಲ್ಲಿ ಪಕ್ಕದಲ್ಲಿ ಒಂದು ಆಪ್ಷನ್ ಇದೆ ನೋಡಿ ಗೈಸ್, ಈ ಕಡೆ ಏನೋ ನನಗೆ ಕಾಣಿಸ್ತಿಲ್ಲ ಇದು ಏನಂತ, ಬ್ಲರ್ ಆಗಿದೆ. ಒಂದು ನಿಮಿಷ ಇರಿ ಗೈಸ್, ನಿಮಗೆ ಸ್ವಲ್ಪ ಝೂಮ್ ಮಾಡ್ತೀನಿ. ಹಾಂ, ಇಲ್ಲ, ಈ ಕಡೆ ಪಕ್ಕದಲ್ಲಿ ನಾನು ಕಾಣಿಸ್ತಿರ್ಬೇಕು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಕೆಳಗಡೆ ಎಲ್ಲ ನಿಮಗೆ ಲಾಸ್ಟಲ್ಲಿ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಮಾರ್ಕ್ ಮಾಡಿದ್ದೀನಲ್ಲ ಅದ್ರ ಮೇಲೆ ಇಲ್ಲಿ ಕೆಳಗಡೆ ನಿಮ್ಗೊಂದು ಆಪ್ಷನ್ ಕಾಣಿಸ್ತಿದೆ, ಮಾರ್ಕ್ ಮಾಡ್ತೀನಿ ತಡೀರಿ ಗೈಸ್. ಇಲ್ಲಿ ಬಂದುಬಿಟ್ಟು ಏನಂದರೆ ನಿಮ್ಮ ವೀಡಿಯೋ, ನಿಮ್ಮ ಏನು ವೀಡಿಯೋ ನೀವು ಹಾಕ್ತೀರಾ ಆ ವೀಡಿಯೋದು ನಿಮ್ಮ ನೇಮ್ ಕೊಡ್ಬೋದು. ಇಲ್ಲಿ ನೇಮ್ ಆದರೂ ಕೊಡ್ಬೋದು, ಇಲ್ಲ ನೀವು ಸಬ್ಸ್ಕ್ರೈಬ್ ಬಟನ್ನು ಇಲ್ಲಿ ಹಾಕ್ಬೋದು ಫೋಟೋನ. ಆ ಫೋಟೋನ ನೀವು ಇಲ್ಲಿ ಹಾಕಿದರೆ ನಿಮ್ಮದು ಲಾಸ್ಟ್ ವೀಡಿಯೋವರೆಗೂ ಆ ಸಬ್ಸ್ಕ್ರೈಬ್ ಬಟನ್ ಅಲ್ಲೇ ಇರುತ್ತೆ. ಇಲ್ಲ ನಿಮ್ಮ ನೇಮ್ ಏನು ನೀವು ಮೆನ್ಷನ್ ಮಾಡಿರ್ತೀರ, ನಿಮ್ಮದು ಚಾನಲ್ ನೇಮ್ ಏನಿದೆ ಅದನ್ನು ನೀವಿಲ್ಲಿ ಬರ್ಕೊಂಡು ಹಾಕ್ಬೋದು. ಅದು ಬರೆದ್ಬಿಟ್ಟು ಫಸ್ಟೇ ನೀವು ಪಿಕ್ಸೆಲ್ ಲ್ಯಾಬ್ ಆ್ಯಪಲ್ಲಿ ಬರೆದ್ಬಿಟ್ಟು ನಿಮ್ಮ ನೇಮ್ನ ಫೋಟೋ ಫಾರ್ಮಲ್ಲಿ ನೀವು ಕ್ರಾಪ್ ಮಾಡಿ ಇಟ್ಟಿರಿ. ಅದಾದಮೇಲೆ ಇಲ್ಲಿ ಬಂದು ಅಪ್ಲೋಡ್ ಮಾಡಿ. ನೋಡಿ ಈ ಥರ ಕಾಣುತ್ತೆ. ನಾನು ಒಂದು ಇದು ಸಬ್ಸ್ಕ್ರೈಬ್ ಬಟನ್ನ ಆ್ಯಡ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಆ್ಯಂಡ್ ಹಾಂ, ಇದು ಕ್ಯಾಟಗಿರಿ ಇಲ್ಲಿ ಮೂರು ಒಂದಿದೆ. ಒಂದು end of video and custom start time, end video ಅಂತ ಇದೆ, ಸ್ಟಾರ್ಟ್ ವೀಡಿಯೋ ಅಂತ ಇದೆ. ಸೊ ನಮಗೆ ಇದರಲ್ಲಿ ಯಾವ್ದು ಕೊಡಬೇಕು, ಮಧ್ಯದ ಆಪ್ಷನ್ ಇದೆಯಲ್ಲ ಅದರಲ್ಲಿ ಕೊಡಿ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಹೇಳ್ತಿರೋದು. ಮಧ್ಯದಲ್ಲಿ ಆಪ್ಷನ್ ಇದೆಯಲ್ಲ ಕಸ್ಟಮ್ ಸ್ಟಾರ್ಟ್ ವೀಡಿಯೋ ಅಂತ, ಅದಕ್ಕೆ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಬಂದುಬಿಟ್ಟು ನಿಮ್ಗೆ ಫುಲ್ ವೀಡಿಯೋವರೆಗೂ ಇರುತ್ತೆ ಆ ನೇಮು, ನಿಮ್ಮ ನೇಮ್ ಹೋಗಲ್ಲ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಬಟನ್ ಏನಾದರೂ ಹಾಕಿದರೆ ಅದು ಫುಲ್ ವೀಡಿಯೋವರೆಗೂ ಆ ಕೆಳಗಡೆ ಲಾಸ್ಟಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇರುತ್ತೆ ಸಬ್ಸ್ಕ್ರೈಬ್ ಬಟನ್ನು. ಸೊ ಈ ಸೆಟ್ಟಿಂಗ್ನ ನೀವು ಮಾಡಿದರೆ ತುಂಬ ಬೆನಿಫಿಟ್ಸ್ ಇದೆ. ನಿಮ್ಮ ನೇಮ್ನು ಶೋ ಆಗುತ್ತೆ, ಇಲ್ಲಾಂದರೆ ಸಬ್ಸ್ಕ್ರೈಬ್ ಬಟನ್ ಏನಾದರೂ ನೀವು ಹಾಕಿದರೆ, ಇಲ್ಲ ಬೇರೆ ಏನಾದ್ರೂ ಹಾಕ್ಬೋದು, ನಿಮ್ಮ ಇಷ್ಟ, ನೀವು ಏನು ಬೇಕಿದ್ರೂ ಹಾಕ್ಬೋದು. ನನ್ನ ಅಕಾರ್ಡಿಂಗ್ ನಾನು ನಿಮಗೆ ಸಜೆಸ್ಟ್ ಮಾಡೋದು ಸಬ್ಸ್ಕ್ರೈಬ್ ಬಟನ್ ಹಾಕಿ ಚಿಕ್ಕದಾಗಿ, ಅದಾದರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಯಾಕಂದರೆ ಅದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಡೈರೆಕ್ಟ್ಲಿ ಅದು ಸಬ್ಸ್ಕ್ರೈಬ್ ಅಂತ ಶೋ ಆಗುತ್ತೆ, ಅಲ್ಲಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಓಕೆನಾ ಗೈಸ್, ಇದು ಮೇನ್ ಸೆಟ್ಟಿಂಗ್ ಇಷ್ಟು ಬಂದುಬಿಟ್ಟು. ಯಾರೆಲ್ಲ ನ್ಯೂ ಯೂಟ್ಯೂಬರ್ಸ್ ಇದ್ದೀರಾ, ಯಾರಿಗೆಲ್ಲ ಈ ಸೆಟ್ಟಿಂಗ್ ಎಲ್ಲ ಗೊತ್ತಿಲ್ಲ, ಬೇಗ ಬೇಗ ಹೋಗ್ಬಿಟ್ಟು ಮಾಡಿ. ಈ ಸೆಟ್ಟಿಂಗ್ ಮಾಡೋದ್ರಿಂದ ನಿಮಗೆ ಇಷ್ಟೊಂದು ಇದಿದೆ. ಕೆಲವೊಬ್ರಿಗೆ ಗೊತ್ತಾಗಲ್ಲ, ಆಮೇಲೆ ಅವ್ರು ಹೇಳ್ತಾರೆ ನಂದು ವೀಡಿಯೋದು ವ್ಯೂಸೇ ಬರಲ್ಲ. ಅವ್ರು ಬಂದುಬಿಟ್ಟು ಆಲ್ರೆಡಿ ಮಾಡಿರ್ತಾರೆ ವೀಡಿಯೋ, ಸೊ ಸೆಟ್ಟಿಂಗ್ ಮಾಡಿರಲ್ಲ, ಯೂಟ್ಯೂಬಿಗೆ ಗೊತ್ತಾಗಲ್ಲ, ಹಂಗಾಗಿ. ಓಕೆ ಗೈಸ್, ಈಗ ವೀಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವೀಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬೈ ಬೈ ಗಾಯ್.